Hi everyone, welcome back to the channel Nandana creations. Friends, ಇವತ್ತೊಂದು ತುಂಬ ಸಿಂಪಲ್ ಡಿಸೈನ್ ತೋರಿಸ್ತಾ ಇದ್ದೀನಿ. ನಾರ್ಮಲ್ ರೆಗ್ಯುಲರ್ ಸಿಂಪಲ್ ಅಂದರೆ ಸಿಂಪಲ್ ಡಿಸೈನು, ಒನ್ ಅವರ್ ಒಳಗೆ ನಿಮಗೆ ಹಾಕ್ಕೊಬಿಡ್ಬೋದು. ಹತ್ತನೇ ನಂಬರ್ ನೀಡಲ್ಲಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನೈನ್ ಆದರೂ ನಡೆಯುತ್ತೆ, ಲೆವೆನ್ ಆದರೂ ನಡೆಯುತ್ತೆ. ಆ್ಯಸ್ ಯೂಶುವಲ್ ಆರೆಳೆ ದಾರಾಗಿ ಈ ಥರ ಮಣಿನ ಪೋಣಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ಮಣಿ ಪೋಣಿಸ್ ಇಟ್ಕೋಬೇಕಾಗತ್ತೆ. ಸೊ ಈ ಥರ ರೆಡಿ ಮಾಡಿಟ್ಕೊಂಡು ಸ್ಟಾರ್ಟ್ ಮಾಡ್ಕೊಳ್ಳೋಣ. ತುಂಬ ಈಸಿ, ತುಂಬ ಬೇಗ ಆಗುತ್ತೆ. Normal design friends, regular design. ಸ್ಯಾರಿಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದ್ಬಿಟ್ಟು ಬಿಗಿನರ್ಸ್ಗೋಸ್ಕರ, ಐಡಿಯಾಗೋಸ್ಕರ ನಾನು ತೋರಿಸ್ತಿದ್ದೀನಿ. ಫಸ್ಟು ನೀಡಲ್ನ ಹಾಕಿ ದಾರನ ತೊಗೊಂಡು ಬಂದು ಒಂದು ಲಾಕ್ ಮಾಡ್ಕೊಳ್ಳೋಣ. ದಾರಾನ ಈ ರೀತಿ ಎಳ್ಕೊಂಡು ಲೂಪ್ ಒಳಗಡೆ ಲಾಕ್ ಮಾಡ್ಕೊಂಡಿದ್ದೀನಿ. ಟೂ ಚೈನ್ಸ್ನ ಹಾಕ್ಕೊಳ್ಳೋಣ. ಒನ್ ಚೈನ್, ಟೂ ಚೈನ್, ಎರಡು ಚೈನ್ಗಳನ್ನ ಹಾಕ್ಕೊಂಡು ನೀಡಲ್ ಮೇಲೆ ಒನ್ ಟೈಮ್ ದಾರ ಸುತ್ಕೋಬೇಕು. ಈ ರೀತಿ ಒನ್ ಟೈಮ್ ದಾರ ಸುತ್ತಕೊಂಡು ಪಕ್ಕದಲ್ಲೇ ನೀಡಲ್ನ ಹಾಕಿ ದಾರನ ತೊಗೊಂಡು ಬಂದು ಮೂರು ದಾರ ಇರುತ್ತೆ ನೀಡಲ್ ಮೇಲೆ. ಫಸ್ಟ್ ಎರಡು ದಾರನ ಒನ್ ಮಾಡ್ಕೊಳ್ಳೋಣ, ಮತ್ತೆರಡು ದಾರನ ಒನ್ ಮಾಡ್ಕೊಳ್ಳೋಣ. ಸೊ ಟೂ ಚೈನ್ ಆದಮೇಲೆ ಒಂದು ಡಬಲ್ ಕ್ರೋಶೆ ಮಾಡ್ಕೊಂಡಿದ್ದೀನಿ. ಮತ್ತೆ ನೀಡಲ್ ಮೇಲೆ ದಾರ ಸುತ್ಕೊಳ್ಬೇಕು. ದಾರ ಸುತ್ತಕೊಂಡು ಪಕ್ಕದಲ್ಲೇ ನೀಡಲ್ನ ಹಾಕಿ ದಾರನ ತೊಗೊಂಡು ಬಂದು ಮೂರು ದಾರ ಇರುತ್ತಲ್ವ, ಫಸ್ಟ್ ಎರಡು ದಾರ ಒನ್ ಮಾಡ್ಕೊಳ್ಳೋಣ, ಮತ್ತೆರಡು ದಾರನ ಒನ್ ಮಾಡ್ಕೊಳ್ಳೋಣ. ಇನ್ನೂ ಒಂದು ಕಂಬ ಆಯಿತು. ಮತ್ತು ಬೀಡ್ಸ್ನ ಇಟ್ಕೊಂಡಿರ್ತೀವಲ್ಲ ಫ್ರೆಂಡ್ಸ್, ಫಸ್ಟು ಎರಡು ಕಂಬ ಮಾಡಿದ್ದೀನಿ. ಎರಡು ಚೈನ್ ಮಾಡಿ ಎರಡು ಕಂಬ ಆಗಿದ ತಕ್ಷಣ ಬೀಡನ್ನ ಈ ರೀತಿ ಜರುಗಿಸ್ಕೊಳ್ತೀನಿ. ಬೀಡನ್ನ ಈ ರೀತಿ ಜರುಗಿಸ್ಕೊಂಡು ನೀಡಲ್ ಮೇಲೆ ಒನ್ ಟೈಮ್ ದಾರ ಸುತ್ಕೊಳ್ಳೋಣ. ಪಕ್ಕದ ಪಾಯಿಂಟಲ್ಲೇ ನೀಡಲ್ನ ಹಾಕಿ ದಾರನ ತೊಗೊಂಡು ಬರಬೇಕು. ಬೀಡ್ ಇರುತ್ತಲ್ವ, ಅದನ್ನು ಫ್ರಂಟ್ ಸೈಡ್ಗೆ ಈ ಥರ ಮೂವ್ ಮಾಡಬೇಕು. ಫ್ರಂಟ್ ಸೈಡಿಗೆ ಬಂದಮೇಲೆ ಫ ಎರಡು ಫಸ್ಟ್ ಎರಡು ದಾರ ಒಂದು ಮಾಡ್ಕೋತೀನಿ, ನೆಕ್ಸ್ಟ್ ಎರಡು ದಾರನ ಒಂದು ಮಾಡ್ಕೋತೀನಿ. ಮತ್ತು ನಾರ್ಮಲಾಗಿ ಬೀಡ್ ಹಾಕಿ ಒಂದು ಕಂಬ ಮಾಡಿದ್ವಿ ಅಲ್ಲ, ಮತ್ತೆ ಕಂಬಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ಸ್ಟಾರ್ಟಿಂಗ್ ಎರಡು ಚೈನ್ ಹಾಕಿ ಎರಡು ಕಂಬ ಆದಮೇಲೆ ಮೂರನೇ ಕಂಬಕ್ಕೆ ನಾನು ಬೀಡನ್ನ ಹಾಕ್ಕೊಂಡಿದ್ದೇನೆ. ಮೂರನೇ ಕಂಬಕ್ಕೆ ಬೀಡನ್ನ ಹಾಕ್ಕೊಂಡ್ಬಿಟ್ಟು ಹಾಕಿದ್ಮೇಲೆ ಎರಡು ಕಂಬ ಮಾಡಿದ್ದೀನಿ. ಎರಡು ಕಂಬ ಆಗಿದ ತಕ್ಷಣ ತ್ರೀ ಚೈನ್ಸ್ನ ಹಾಕೋಣ ಫ್ರೆಂಡ್ಸ್. ಒಂದು ಬಾಕ್ಸ್ ರೆಡಿ ಆಯ್ತಲ್ಲ, ಬಾಕ್ಸ್ ಶೇಪ್ ನಮಗೆ. ಮತ್ತು ತ್ರೀ ಚೈನ್ ಹಾಕಿದ ಮೇಲೆ ನೀಡಲ್ ಮೇಲೆ ದಾರ ಸುತ್ಕೊಳ್ತೀನಿ. ಅದು ಎಲ್ಲಿಗೆ ಬರುತ್ತೆ ಕರೆಕ್ಟಾಗಿ ಅಲ್ಲಿಗೆ ನಾವು ನೀಡಲ್ನ ಹಾಕಿ ದಾರನ ತೊಗೊಂಡು ಬಂದು ಫಸ್ಟ್ ಎರಡು ದಾರನ ಒಂದು ಮಾಡ್ಕೊಳ್ಳೋಣ, ಮತ್ತೆರಡು ದಾರನ ಒಂದು ಮಾಡ್ಕೊಳ್ಳೋಣ. ಒಂದು ಡಬಲ್ ಕ್ರೋಶೆ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಡಬಲ್ ಕ್ರೋಶೆನ ಕಂಟಿನ್ಯೂ ಮಾಡೋಣ. ಈ ಥರ ಬಾಕ್ಸ್ ಶೇಪಿಗೆ ನಮಗೆ ನೀಟಾಗಿ ಸೆಂಟ್ರಲ್ಲಿ ಬೀಡ್ ಬರಬೇಕು. ಸೊ ಮತ್ತೆ ನೀಡಲ್ ಮೇಲೆ ದಾರ ಸುತ್ಕೋಬೇಕು. ಪಕ್ಕದ ಪಾಯಿಂಟಲ್ಲೇ ನೀಡಲ್ನ ಹಾಕಿ ದಾರನ ತೊಗೊಂಡು ಬಂದು ಫಸ್ಟ್ ಎರಡು ದಾರನ ಒಂದು ಮಾಡ್ಕೊಳ್ಳೋಣ, ಮತ್ತು ಎರಡು ದಾರ ಒಂದು ಮಾಡ್ಕೊಳ್ಳೋಣ. ಈ ರೀತಿ ಡಬಲ್ ಕ್ರೋಶೆನ ಮೂರು ಸರ್ತಿ ಮಾಡ್ತೀನಿ ಫ್ರೆಂಡ್ಸ್. ಸ್ಟಾರ್ಟಿಂಗ್ ಕೂಡ ನಾವು ಎರಡು ಚೈನ್ನ ಒಂದು ಕಂಬ ಥರ ಕನ್ಸಿಡರ್ ಮಾಡಬೇಕು. ಮೂರು ಕಂಬಗಳನ್ನ ಮಾಡಿಕೊಂಡು ಈಗ ಬೀಡನ್ನ ಈ ಕಡೆ ಸ್ಲೈಡ್ ಮಾಡ್ಕೊಳ್ಳೋಣ. ಬೀಡನ್ನ ಈ ರೀತಿ ಈ ಕಡೆ ಜರುಗಿಸ್ಕೊಂಡು ಅಗೇನ್ ನೀಡಲ್ ಮೇಲೆ ದಾರ ಸುತ್ಕೋಬೇಕು. ಪಕ್ಕದ ಪಾಯಿಂಟ್ಗೆ ನೀಡಲ್ನ ಹಾಕಿ ದಾರನ ತಂದು ಆ ಬೀಡನ್ನ ಮುಂದೆಗಡೆ ಮಾಡಿ ಎರಡು ದಾರ ಒಂದು ಸತಿ, ಎರಡು ದಾರ ಒಂದು ಸತಿ ಈ ರೀತಿ ಮಾಡಿಕೊಂಡು ಇನ್ನೂ ಎರಡು ಕಂಬಗಳನ್ನ ಹಾಕ್ಕೊಳ್ಳೋಣ.
ಸೊ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಈ ರೀತಿ ಡಬಲ್ ಕ್ರೋಶನ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ಡಬಲ್ ಕ್ರೋಶೆ ಮಾಡಿಕೊಂಡು ಬೀಡ್ ಹಾಕಿರೋ ಕಂಬ ಆದಮೇಲೂ ಕೂಡ ಮೂರು ಕಂಬಗಳನ್ನ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಸ್ಟಾರ್ಟಿಂಗ್ ಎರಡು ಮಾಡಿದೆ, ಮೂರು ಮಾಡಬೇಕಾಗತ್ತೆ. ಯಾಕಂದರೆ ಈ ಕಡೆಯೂ ಸ್ಟಾರ್ಟಿಂಗ್ ಮೂರು ಮಾಡ್ತೀವಿ, ಸೆಂಟ್ರಲ್ ಒಂದು ಕಂಬಗೆ ಬೀಡ್ ಬರುತ್ತೆ, ಅದಾದಮೇಲೆ ಮೂರು ಕಂಬ ಮಾಡಿಬಿಟ್ಟು ಸ್ಟಾರ್ಟಿಂಗ್ ತ್ರೀ ಚೈನ್ ಹಾಕಿದ್ವಿ ಅಲ್ವಾ, ಇವಾಗ ಸ್ವಲ್ಪ ದಾರನ ಮೇಲೆ ಮಾಡಿ ಒಂದು ಬಿಗ್ ಬೀಡನ್ನ ಇನ್ಸರ್ಟ್ ಮಾಡ್ತಾಯಿದ್ದೀನಿ. ನಿಮಗೆ ಯಾವ ಬೀಡ್ ಬೇಕೋ ಆ ಬೀಡನ್ನ ಹಾಕ್ಕೋಬೋದು. ಅಲ್ಲಿಂದ ಮತ್ತೆ ತ್ರೀ ಚೈನ್ ಗ್ಯಾಪ್ ಬದಲು ಈ ರೀತಿ ಒಂದು ಬೀಡನ್ನ ಹಾಕ್ತಾಯಿದ್ದೀನಿ. ಒಂದು ಬಾಕ್ಸ್ ಆದಮೇಲೆ ತ್ರೀ ಚೈನ್ ಮಾಡ್ತೀನಿ, ಇನ್ನೊಂದು ಬಾಕ್ಸ್ ಆದಮೇಲೆ ಬಿಗ್ ಬೀಡನ್ನ ಇನ್ಸರ್ಟ್ ಮಾಡ್ತೀನಿ. ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗಲೂ ಅಷ್ಟೇ ಅದೇ ಥರ ಮೂರು ಕಂಬಗಳನ್ನ ಆದಮೇಲೆ ಬೀಡನ್ನ ಜರುಗಿಸ್ಕೋಬೇಕು, ಒಂದು ಕಂಬ ಮಾಡ್ಕೋಬೇಕು. ನೋಡಿ, ತ್ರೀ ಡಬಲ್ ಕ್ರೋಶೆ ಆದಮೇಲೆ ಬೀಡನ್ನ ಒಂದು ಸ್ಲೈಡ್ ಮಾಡ್ಕೊಳ್ಳೋಣ. ಮಾಡಿಕೊಂಡು ಒಂದು ಕಂಬ ಮಾಡ್ಕೊಳ್ಳೋಣ. ಬೀಡ್ ಜೊತೆ ಒಂದೇ ಒಂದು ಡಬಲ್ ಕ್ರೋಶೆ ಬೀಡನ್ನ ಮುಂದಕ್ಕೆ ಜರುಗಿಸ್ಕೊಂಡು ಸೊ ಒಂದು ಕಂಬ ಮಾಡಿ ಆದಮೇಲೆ ಅಗೇನ್ ತ್ರೀ ಡಬಲ್ ಕ್ರೋಶೆನ ಮಾಡ್ಕೋಬೇಕು. ಸೊ ತುಂಬ ಈಸಿ ಫ್ರೆಂಡ್ಸ್, ಬರೀ ಕಂಬ ಸಿಂಗಲ್ ಚೈನ್ಸ್ ಹಾಕೋಕ್ಕೆ ಬಂದರೆ ಸಾಕಾಗುತ್ತೆ ಈ ಡಿಸೈನ್ಗೆ. ಅಷ್ಟು ಈಸಿ, ಫುಲ್ ಬಿಗಿನರ್ ಫ್ರೆಂಡ್ಲಿ. ಅಷ್ಟೇ, ಯಾರ್ಯಾರು ಹೊಸದಾಗಿ ಕಲ್ತಿರ್ತೀರ ಅವ್ರಿಗೆ ಮಾತ್ರ ಈ ಡಿಸೈನು. ಒಂದು ಸ್ಯಾರಿ ತುಂಬ ಚೆನ್ನಾಗಿತ್ತು ಲುಕ್ ಅಂತ ಕ್ಲಿಪ್ ತೊಗೊಂಡು ಸೊ ಈ ರೀತಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ತ್ರೀ ಚೈನ್ ಹಾಕಿಬಿಟ್ಟು ಮತ್ತೆ ಕಂಬಗಳನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗೋದು. ಒಂದು ಆರ್ಕ್ ಅಂದರೆ ಏಳು ಕಂಬ, ಒಂದು ಬಾಕ್ಸಿಗೆ ಏಳು ಕಂಬ ಇಡ್ಸುತ್ತೆ. ಸೊ ಒಂದು ಬಾಕ್ಸ್ ಆದಮೇಲೆ ತ್ರೀ ಚೈನ್ ಹಾಕಬೇಕು, ಮತ್ತೊಂದು ಬಾಕ್ಸ್ ರೆಡಿ ಮಾಡಿದ್ಮೇಲೆ ಒಂದು ಬೀಡನ್ನ ಹಾಕಬೇಕು. ಈ ರೀತಿ ಮಾಡ್ಕೊಂಡು ಹೋಗ್ತಾಯಿದ್ದೀನಿ ನೋಡಿ. ಒಂದು ಬಾಕ್ಸ್ ಆಯ್ತಲ್ಲ, ತ್ರೀ ಚೈನ್, ಮತ್ತೊಂದು ಬಾಕ್ಸು, ಒಂದು ಬೀಡ್. ತುಂಬ ನೀಟಾಗಿ ಪಕ್ಕ ಪಕ್ಕದಲ್ಲಿ ಹಾಕಿದ್ರೆ ಫ್ರೆಂಡ್ಸ್, ಒಂದು ಕಂಬಗಳೆಲ್ಲ ಒಂದೇ ಲೆಂತ್ ಇದ್ದರೆ ಫಿನಿಶಿಂಗ್ ತುಂಬ ನೀಟಾಗಿ ಬರುತ್ತೆ. ಸೊ ಹತ್ತಿರ ಅಂದರೆ ಕಂಬಗಳು ಹಾಕಬೇಕಾದ್ರೆ ಒಂದು ಸ್ವಲ್ಪ ಡಿಸ್ಟೆನ್ಸ್ ನೋಡ್ಕೊಂಡು ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಹಾಕಿದ್ರೆ ತುಂಬ ನೀಟಾಗಿ ಬರುತ್ತೆ ಈ ಡಿಸೈನು. ತುಂಬ ಪುಟ್ಟ ಡಿಸೈನ್ ಆದ್ರೂ ಸಿಂಪಲ್ ಸ್ಯಾರೀಸ್ಗೆ, ಸಾಫ್ಟ್ ಸಿಲ್ಕ್ಗೆ, ಮೈಸೂರು ಸಿಲ್ಕ್ಗೆಲ್ಲ ಮ್ಯಾಚ್ ಆಗುತ್ತೆ, ಕಾಟನ್ ಸಿಲ್ಕ್ಗೆಲ್ಲ ಚೆನ್ನಾಗಿ ಕಾಣಿಸುತ್ತೆ. ಸೊ ಈ ರೀತಿ ಬೀಡನ್ನ ಜರುಗಿಸ್ಕೋಬೇಕು. ಮತ್ತು ಒಂದು ಕಂಬ ಮಾಡಿಬಿಟ್ಟು ಬೀಡನ್ನ ಮುಂದೆ ಮಾಡ್ಕೊಳ್ಳೋಣ. ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು. ಈಗ ಮತ್ತೆ ಮೂರು ಕಂಬ ಮಾಡ್ಕೋಬೇಕು, ಮೂರು ಡಬಲ್ ಕ್ರೋಶೆ. ಮೂರು ಡಬಲ್ ಕ್ರೋಶೆ ಆದಮೇಲೆ ಅಗೇನ್ ಒಂದು ಬಿಗ್ ಬೀಡನ್ನ ಇನ್ಸರ್ಟ್ ಮಾಡಿ ಲಾಕ್ ಮಾಡ್ಕೊಳ್ಳೋಣ. ಲಾಕ್ ಮಾಡಿ ಬಟ್ಟೆ ಕೂಡ ಮತ್ತೆ ಕಂಬನ ಸ್ಟಾರ್ಟ್ ಮಾಡ್ಕೊಳ್ಳೋದು. ಸೊ ಬೀಡ್ ಯಾವುದಾದ್ರೂ ನೀವು ತೊಗೋಬೋದು ಫ್ರೆಂಡ್ಸ್. ಇದು ಕಂಟಿನ್ಯೂಸಾಗಿ ಬೀಡ್ ಕೆಳಗಡೆ ಆರ್ಚ್ ಬರೋ ಥರ ಕೂಡ ನೀವು ಮಾಡ್ಕೋಬೋದು ಸಿಂಗಲ್ ಸ್ಟೆಪ್ಪಲ್ಲೇ. ಸ್ವಲ್ಪ ಹೆವಿ ಕಾಣುತ್ತೆ. ಇಲ್ಲ ಇಷ್ಟೇ ಸಾಕಂದರೆ ಇಷ್ಟೇ, ತುಂಬ ಸಿಂಪಲ್ ಡಿಸೈನು, ತುಂಬ ಬೇಗ ಬೇಕು, ತುಂಬ ಸಿಂಪಲಾಗಿ ಹಾಕ್ಕೊಡಿ ಅಂತಾರೆ ಅಲ್ವಾ, ಅಂಥವ್ರಿಗೆ ಈ ಡಿಸೈನ್ನ ಪ್ರಿಫರ್ ಮಾಡ್ಬೋದು.
ಸೊ ಇದೆಲ್ಲ ಒನ್ ಅವರ್ ಒಳಗೆ ಬೇಗ ಆಗೋಗುತ್ತೆ ಫ್ರೆಂಡ್ಸ್. ಈವನ್ ಫಾಸ್ಟಾಗಿ ಹಾಕಿದ್ರೆ ಅರ್ಧ ಗಂಟೆ ಸಾಕಾಗುತ್ತೆ ನಿಮಗೆ. ಸೊ ಸ್ವಲ್ಪ ನಿಧಾನಕ್ಕೆ ಹಾಕಿದ್ರೆ ಒನ್ ಅವರ್ ಒಳಗೆ ಮುಗ್ದೋಗುತ್ತೆ. ಇಂಥ ಡಿಸೈನ್ ದಿನಕ್ಕೆ ಒಂದು ಎಷ್ಟು ಬೇಕಾದ್ರೂ ಅಷ್ಟು ಸೀರೆಗೆ ಮಾಡ್ಬೋದು ಫ್ರೆಂಡ್ಸ್. ಅಂದರೆ ಪ್ರಾಕ್ಟೀಸ್ ಇರೋರು ಬೇಗ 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 ಹಾಕ್ಬಿಡ್ಬೋದು. ಈ ಥರ ಕಾಣಿಸ್ತಾ ಇದೆ ಅಲ್ವಾ ಡಿಸೈನ್. ಇದಕ್ಕೆ ಕುಚ್ಚು ಕಟ್ಬಿಟ್ಟು ಇದೇ ಥರ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬಿಟ್ಟು ಕುಚ್ಚು ಕಟ್ಟಿ ತೋರಿಸ್ತೇನೆ. ಸೊ ಸ್ಯಾರಿ ಬಂದು ನಿಮಗೆ ಇದು ಡಬಲ್ ಕಲರಲ್ಲಿ ಬಂದಿತ್ತಲ್ಲ, ಅದೊಂದು ಕಲರು ಇದೊಂದು ಕಲರ್ ಕುಚ್ಚು ಕಟ್ಟಿದ್ದೀನಿ ಫ್ರೆಂಡ್ಸ್, ನೋಡ್ಬೋದು. ಪಿಂಕ್ ಒಂದು, ರಾಮ ಗ್ರೀನು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಡಿಸೈನು. ಸೊ ಡಿಸೈನ್ ಚೆನ್ನಾಗಿ ಕಾಣಿಸ್ತಾ ಇರೋದಕ್ಕೆ ಕ್ಲಿಪ್ ತೊಗೊಂಡು ಬಿಗಿನರ್ಸ್ಗೆ ಆಗುತ್ತಲ್ವ ಅಂದ್ಬಿಟ್ಟು ನಾನು ತೋರಿಸ್ದೆ. ತುಂಬ ನೀಟಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಡಿಸೈನ್. ಡೈರೆಕ್ಟಾಗಂತೂ ಇನ್ನೂ ಚೆನ್ನಾಗಿ ಬರ್ತಾಯಿತ್ತು. ಸೊ ಈ ಡಿಸೈನ್ ನಿಮಗೆ ಇಷ್ಟ ಆಗಿದ್ರೆ ಖಂಡಿತ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹೊಸೊಬ್ರು ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಬಿಗಿನರ್ಸ್ ಖಂಡಿತ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ತುಂಬ ಈಸಿ ಕೂಡ ಐತೆ. ನೀವು ಆ ಬೀಡ್ ಸೆಂಟ್ರ್ ಬೀಡು ನಿಮ್ಗೆ ಕಷ್ಟ ಆಯಿತು ಅಂದರೆ ಆ ಬಾಕ್ಸ್ ಮೇಲ್ಗಡೆ ಅದನ್ನು ಕೂಡ ಸ್ಕಿಪ್ ಮಾಡಿ ಬರೀ ಕಂಬಗಳನ್ನೇ ಹಾಕ್ಕೋಬೋದು. So normal simple design. So ಖಂಡಿತ ಟ್ರೈ ಮಾಡಿ ಫ್ರೆಂಡ್ಸ್. ಇದು ಪ್ರೈಸ್ ಬಂದು ನೀವು ಟೂ ಫಿಫ್ಟಿ ಅರೌಂಡ್ ಚಾರ್ಜ್ ಮಾಡ್ತಾರೆ, ಕಡಿಮೆ ಜಾಸ್ತಿ ಪ್ಲೇಸಸ್ ಡಿಪೆಂಡ್ ಆಗುತ್ತೆ, ನೋಡ್ಕೊಂಡು ನೀವು ಮಾಡ್ಕೋಬೋದು. ತ್ರೀ ಹಂಡ್ರೆಡ್ವರೆಗೂ ಚಾರ್ಜ್ ಮಾಡ್ತಾರೆ. ಸೊ ನೋಡಿಕೊಂಡು ಪ್ಲೇಸಸ್ಗೆ ಯಾವ್ದು ಕರೆಕ್ಟ್ ಆಗುತ್ತೆ ಅಷ್ಟು ಚಾರ್ಜ್ ಮಾಡ್ಬೋದು. ಡಿಸೈನ್ನ ಇದೇ ರೀತಿ ಕೌಂಟಿಂಗ್ಸಲ್ಲಿ ಟ್ರೈ ಮಾಡಿ, ನಿಮಗೆ ನೀಟಾಗಿ ಬರುತ್ತೆ. ಕಂಬಗಳು ಲೆವೆಲಲ್ಲಿದ್ದರೆ ನಿಮಗೆ ಚೆನ್ನಾಗಿ ಬರುತ್ತೆ. Thank you for watching friends. Thank you.